ಹಿಂದೂಗಳು ಮುಸಲ್ಮಾನರು ಒಟ್ಟಿಗೆ ಇರೋದಕ್ಕೆ ಸಾಧ್ಯವೇ ಇಲ್ಲ. To convert the entire population to Islam is the aim, goal and sole purpose of Islam. ಇದನ್ನು ಅವ್ರು ಹೇಳ್ತಾರೆ, ಅಂಬೇಡ್ಕರ್ ಹೇಳ್ತಾರೆ. ಯಾರಿಗೆ ಒಂದು ಓಟು ಬಂದಿರಲಿಲ್ವೋ ಅಂಥವ್ರನ್ನ ದೇಶದ ಪ್ರಧಾನಿಯನ್ನಾಗಿ ನಾಮಿನೇಟ್ ಮಾಡಿದ್ರು. He is the dictator. ಅಂಥ ಡಿಕ್ಟೇಟರ್ನ ಎದುರಿಸಿದಂತಹ ಒಬ್ಬ ಒಬ್ಬ ಇಂಟಲೆಕ್ಚುಯಲಿ ಸ್ಟ್ರಾಂಗ್ ಪರ್ಸನ್ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಹಿಂದೂ ಮುಸ್ಲಿಂ ಯೂನಿಟಿ ಇಲ್ಲದೆ ಈ ದೇಶವನ್ನ ನಾವು ಸ್ವಾತಂತ್ರ್ಯ ಪಡ್ಕೊಳ್ಳೋಕ್ಕಾಗಲ್ಲ ಈ ದೇಶಕ್ಕೆ ಅಂತ ಗಾಂಧಿ ಸಾರಾಸಗಟಾಗಿ ಡಿಕ್ಲೇರ್ ಮಾಡ್ತಾ ಇದ್ರು. ಅಂಬೇಡ್ಕರು ಅಪಹಾಸ್ಯ ಮಾಡ್ತಾರೆ. This man says I will give you independence in six months. ಹಿಂಗೆ ಮಹಾತ್ಮಾಜಿ ಹೇಗೆ ಕೊಟ್ಬಿಡ್ತೀರಾ ನೀವು ಅಂತ ಕೇಳಿದ್ರೆ, if Hindus and Muslims unite, don't be a minority in a Muslim majority country ಅಂತ ಹೇಳ್ತಾರೆ. ಅದಕ್ಕೆ ಏನು ಮಾಡಬೇಕು? ಅಲ್ಲಿರೋ ಅಂತಹ ಹಿಂದೂಗಳನ್ನೆಲ್ಲ ಇಲ್ಲಿ ಕರ್ಕೊಂಬರ್ಬೇಕು, ಇಲ್ಲಿರೋ ಅಂತಹ ಮುಸಲ್ಮಾನರನ್ನೆಲ್ಲ ಅಲ್ಲಿ ಕಳಿಸ್ಬೇಕು ಅಂತ. ಆದರೆ ಮಹಾತ್ಮಾಜಿ ಒಪ್ಪಲಿಲ್ಲ ಅಲ್ವೇ? ಅದಕ್ಕೆ ಅಂಬೇಡ್ಕರ್ ಹೇಳಿದ್ರು, I don't call him a Mahatma ಅಂದ್ಬಿಟ್ರು. Congress party it very badly treated three eminent intellectual heroes of this country. Ambedkar ಪ್ರಸ್ತಾಪಿಸದೇ ಇರುವಂತಹ ನ್ಯಾಷನಲ್ ಇಶ್ಯೂನೇ ಇಲ್ಲ. ಬೆಳಗ್ಗೆ ಫೈನಾನ್ಸ್ ಬಗ್ಗೆ ಮಾತಾಡಿದ್ರು, ನೀರಾವರಿ ಬಗ್ಗೆ ಮಾಡಿದ್ರು ಮಾತಾಡಿದ್ರು, ರಾಷ್ಟ್ರೀಯ ವಿಚಾರಗಳ ಬಗ್ಗೆ ಮಾಡಿದ್ರು, ಅದರ ಜೊತೆಗೆ ಈ ಧಾರ್ಮಿಕ ವಿಚಾರಗಳು. ಬಹಳ ಅದ್ಭುತವಾದಂತಹ ಒಂದು ಮೈಂಡ್. ನಾನು ಅಂದ್ಕೊಳ್ಳೋದು ಹೀಗೆ, ಅಂಬೇಡ್ಕರ್ಗೆ ನಾನು ಮೂರು ಕ್ಯಾರೆಕ್ಟರಿಸ್ಟಿಕ್ಸ್, ಅವರ ಪರ್ಸನಾಲಿಟಿಗೆ ಮೂರು ಕ್ಯಾರೆಕ್ಟರಿಸ್ಟಿಕ್ಸು ಅದನ್ನು ಡಿಫೈನ್ ಮಾಡುತ್ತೆ ಅಂತ ಅಂದ್ಕೊಳ್ತೀನಿ. ಒಂದು ಕ್ಲಾರಿಟಿ, ಇನ್ನೊಂದು ಕ್ಲಾರಿಟಿ ಒಂದು, ಕರೇಜ್ ಒಂದು, ಮತ್ತೊಂದು ಯಾವುದು ಅಂತ ಹೇಳಿದ್ರೆ ಫಾರ್ ಸೈಟೆಡ್ನೆಸ್. ನೋಡಿ, ಲೀಡರ್ಸ್ ಆಗೋರಿಗೆ ಇವತ್ತವರು ಲೀಡರ್ ಆಗಿ ಉಳ್ಕೊಂಡಿದ್ದಾರೆ. ಇವತ್ತು ಕೂಡ ನಾವು ಅವರ ಕೃತಿಗಳನ್ನು ಕುರಿತು ಇಷ್ಟೆಲ್ಲ ಮಾತಾಡ್ತೀವಿ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಫಾರ್ ಸೈಟೆಡ್ನೆಸ್ಸಿಂದ ಯಾರು ಕೆಲಸ ಮಾಡಿರ್ತಾರೆ, ಹೇಳಿರ್ತಾರೆ, ಬರೆದಿರ್ತಾರೆ, ಅಂಥವರನ್ನೇ ಸಮಾಜ ಯಾವ ಕಾಲದಲ್ಲೂ ಕೂಡ ಒಪ್ಕೊಳ್ಳೋದಕ್ಕೆ ಸಾಧ್ಯವಾಗೋದು. ಈ ಮೂರು ಕಾರಣಗಳಿಗೋಸ್ಕರವಾಗಿ ನಾನು ಅಂಬೇಡ್ಕರ್ ಅಧ್ಯಯನ ಮಾಡಿದ ಮೇಲೆ ಇದನ್ನು, ಈ ವಿಚಾರವನ್ನು ಪ್ರಸ್ತುತಪಡಿಸಬೇಕು ಅಂತ ಅಂದ್ಕೊಂಡೆ. ಒಂದೇನು ಹೇಳಿದೆ, ಕ್ಲಾರಿಟಿ, ಮತ್ತೊಂದು ಕರೇಜ್, ಇನ್ನೊಂದು ಫಾರ್ ಸೈಟೆಡ್ನೆಸ್. ಕರೇಜ್ ಅಂತ ಮೊದಲು ಹೇಳ್ಬಿಡ್ತೀನಿ. ಕ್ಲಾರಿಟಿ ಆಫ್ ಕೋರ್ಸ್ ಅವರು ತುಂಬ ಸ್ಪಷ್ಟವಾಗಿ ಬರೆದಿಟ್ಬಿಟ್ಟಿದ್ದಾರೆ. ಯಾವುದೇ ವಿಚಾರವನ್ನು ಕೂಡ ಅವರು ಒಂದು ಸಂದೇಹಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಒಂದೇ ಒಂದು ಪುಸ್ತಕ ಓದಿದ್ರೆ ನಿಮ್ಗೆ ಸಂದೇಹ ಬರ್ಬೋದು. ಅವರ ಸಮಗ್ರ ಜೀವನವನ್ನು, ಸಮಗ್ರ ಗ್ರಂಥಗಳನ್ನು ಅಧ್ಯಯನ ಮಾಡಿದ್ರೆ ನಮಗೆ ಏನೇನು ಸಂದೇಹಗಳಿರುತ್ತೋ ಅದೆಲ್ಲ ತೀರುತ್ತೆ ಅಂತ. ಮತ್ತು ಯಾವುದೇ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನು ಹಂಡ್ರೆಡ್ ಪರ್ಸೆಂಟ್ ಒಪ್ಸೋದಕ್ಕೆ ಸಾಧ್ಯವೇ ಇಲ್ಲ. ಅಷ್ಟರ ಮಟ್ಟಿಗೆ ನಿಮಗೆ ವ್ಯತ್ಯಾಸಗಳು ಉಳ್ಕೋಬೋದು. ಅದು ಬಿಟ್ಟರೆ, ಅಂದರೆ ಅಪಲ ಅಪಲಾಪಗಳು ಉಳ್ಕೋಬೋದು. ಅಷ್ಟು ಬಿಟ್ಟರೆ he has been very clear. Both Gandhi ಅವತ್ತಿನ ಕಾಲದಲ್ಲಿ ಬರೆದವರೆಲ್ಲರೂ ಕೂಡ ಬರೆದಿಟ್ಟಿದ್ದಾರೆ. ಅಂದರೆ the so leaders and so called leaders ಎಲ್ಲರೂ ಕೂಡ ಬರೆದಿಟ್ಟಿದ್ದಾರೆ. ಹಾಗಾಗಿ ನಮಗೆ ಯಾವ ವಿಧವಾದಂಥ ಸಂದೇಹನೂ ಇರಬಾರ್ದು. ಯಾಕಂದರೆ you can go back to the written work, black and ವೈಟಲ್ಲಿ ಬರೆದಿಟ್ಟಿರೋದ್ರಿಂದ ಅದನ್ನು ಹೋಗಿ ನೋಡ್ಕೋಬೋದು. ಈಗ ಕ್ಲಾರಿಟಿ ಅನ್ನೋದು ವೆರಿ ಕ್ಲಿಯರ್, ಅದನ್ನು ಹೆಚ್ಚಿಗೆ ವ್ಯಾಖ್ಯಾನ ಮಾಡಬೇಕಾಗಿಲ್ಲ. ನಾನು ಕರೇಜ್ ಅಂತ ಒಂದು ಸ್ಪೆಷಲ್ ಗುಣನ ಅವ್ರು ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಅಂಬೇಡ್ಕರ್ ಪುಸ್ತಕ ಬರೆದ್ರು, ಈಗ ಅದನ್ನೇ ಹೇಳಿದ್ರು, ಇಸ್ಲಾಂ ಪ್ರೀತಿ ಅವ್ರಿಗೆ ಎಷ್ಟಿದೆ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತೀನಿ ಅಂತ. ಇವ್ರದ್ದು ಥಾಟ್ಸ್ ಆನ್ ಪಾಕಿಸ್ತಾನ ಎಲ್ಲರಿಗೂ ಗೊತ್ತಿರೋ ಅಂಥದ್ದು. ಅದರಲ್ಲಿ ಏನು ಕ್ಲಾರಿಫೈ ಮಾಡಿ ಹೇಳಿದ್ದಾರೆ ಅದು ಜನಕ್ಕೆ ಗೊತ್ತಾಗಬಾರ್ದು ಅಂತ ಇಷ್ಟು ದಪ್ಪ ಪುಸ್ತಕದ ಪಕ್ಕದಲ್ಲಿ ಅದನ್ನು ಮಾಡಿದ್ದಾರೆ. ಅದನ್ನು ಎತ್ಕೊಳ್ಳೋಕೆ ಕೂಡ ಯಾರೂ ಹೋಗೋದಿಲ್ಲ. ಅಂದರೆ ಅದರಲ್ಲಿರೋವಂಥ ವಿಚಾರಗಳು ಈ ದೇಶಕ್ಕೆ, ಈ ರಾಷ್ಟ್ರದ ಮುನ್ನಡೆಗೆ, ಈ ಜನಾಂಗಕ್ಕೆ ಎಷ್ಟು ಬೇಕಾಗಿದೆ ಅನ್ನೋದನ್ನು ಮರೆಮಾಚೋದಕ್ಕೋಸ್ಕರವಾಗಿ ಅದೊಂದು ದೊಡ್ಡ ಪುಸ್ತಕದ ಪಕ್ಕದಲ್ಲಿ ಹಾಕಿಟ್ಟಿದ್ದಾರೆ. ಅದನ್ನು ಓದೋಕ್ಕೆ ಯಾರೂ ಹೋಗೋದೇ ಇಲ್ಲ. ಅದಕ್ಕೆ ನಾನು ಆ ಪುಸ್ತಕ ನೋಡಿಬಿಟ್ಟು ಬಿಟ್ಬಿಟ್ಟು ನನಗೆ ಒರಿಜಿನಲ್ ಸಿಗಲಿಲ್ಲ. I got a xerox copy of three eighty pages ಪುಸ್ತಕ. ನಾನು ರಾಯಲ್ ಸೈಜಲ್ಲಿರೋದನ್ನು ಜೆರಾಕ್ಸ್ ಕಾಪಿ ತೊಗೊಂಡು ಇಂಗ್ಲೀಷ್ನೇ ಓದಿ ಅದನ್ನು ಅನುವಾದ ಮಾಡಿದ್ದೀನಿ ನಾನು. ಅನುವಾದ ಅಂದರೆ ಪೂರ್ತಿ ಮಾಡೋಕ್ಕೆ ಸಾಧ್ಯವಿಲ್ಲ, ಅವತ್ತಿನ ವಿಚಾರಗಳು ನಮಗೆ ಬೇಕಾಗಿಲ್ಲ. ಇದು ಹಿಂದೂಗಳಿಗೆ ಹಿಂದೂಸ್ತಾನ, ಮುಸಲ್ಮಾನರಿಗೆ ಪಾಕಿಸ್ತಾನ ಅಂತ ಅಂಬೇಡ್ಕರ್ ಯಾಕೆ ಹೇಳಿದ್ರು ಅನ್ನೋ ಶೀರ್ಷಿಕೆಯನ್ನು ಕೊಟ್ಟು ಅಂಬೇಡ್ಕರ್ ಹೇಳಿದ್ದನ್ನೇ ನಾನಿಲ್ಲಿ ಹೇಳಿದ್ದೀನಿ. ಇದು ಭಾವಾನುವಾದ ಅಂತ ಬೆಳಗ್ಗೆ ಅವ್ರು ಹೇಳಿದ್ರು. ಭಾವಾನುವಾದವೂ ಹೌದು, ಸಂಗ್ರಹಾನುವಾದ. ಯಾಕಂದರೆ ಅದು ತುಂಬ ದೊಡ್ಡದು, ಅದನ್ನು ಪ್ರಿಂಟ್ ಮಾಡೋರು ಇವಾಗಿಲ್ಲ ಅಷ್ಟು ದೊಡ್ಡ ಪುಸ್ತಕನ ಕನ್ನಡದಲ್ಲಿ. ಅದಕ್ಕೋಸ್ಕರ ನಾನು ಸಂಗ್ರಹವಾಗಿ ಮುಖ್ಯವಾಗಿ ಅವ್ರು ಏನು ಹೇಳಿದ್ದಾರೆ ಅನ್ನೋದನ್ನು ಅಲ್ಲಿ ಮಾಡ್ತೀನಿ. ಇಲ್ಲಿ ಕರೇಜ್ ಅನ್ನೋದಕ್ಕೆ ಇದನ್ನು ತಗೊಳ್ತಾ ಇದ್ದೀನಿ. ಅವರು ಸು ತುಂಬ ಸ್ಪಷ್ಟವಾಗಿ ಹೇಳಿಬಿಟ್ರು. ಶ್ರೀನಿವಾಸ್ ಹೇಳಿದ್ರು ಬೆಳಗ್ಗೆ ಏನಂತ, ಅವರು he is the only leader who advocated population exchange. ಈ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಬಗ್ಗೆ ಅವರು ಯಾಕೆ ಏನು ಹೇಳ್ತಾರೆ, ಎಷ್ಟು ವಿಸ್ತಾರವಾಗಿ ಅದನ್ನು ಡೀಲ್ ಮಾಡಿದ್ದಾರೆ ಅನ್ನೋದನ್ನು ಪುಸ್ತಕ ಓದಿ. ನನಗೆ ಸಿಕ್ಕಿರೋದು ಹದಿನೈದು ಇಪ್ಪತ್ತು ನಿಮಿಷ ಆದ್ದರಿಂದ ಎಲ್ಲವನ್ನೂ ನಾನು ಹೇಳೋದಿಲ್ಲ, ಮುಖ್ಯವಾದ್ದನ್ನು ಹೇಳ್ತೀನಿ. ಇವರು ಯಾವ ಅಂದರೆ ಮುಸಲ್ಮಾನರು ಅಲ್ಲಿಗೆ ಹೋಗಬೇಕು. See, he is also a person who clarified that India has to be separated. ಇದು ನೋಡಿ, ಅವತ್ತಿನ ಕಾಲದ ಎಲ್ಲ ಲೀಡರ್ಸು ಕೂಡ ತುಂಬ ಭಾವುಕರಾಗಿದ್ದರು, ನಮ್ಮ ದೇಶನ ವಿಭಾಗ ಮಾಡೋದಕ್ಕೆ ಸಾಧ್ಯವಿಲ್ಲ ಸಾಧ್ಯವಿಲ್ಲ ಅಂತ. ಆದರೆ ಅದಕ್ಕೆ ತುಂಬ ಲಾಜಿಕಲ್ ಆನ್ಸರ್ಸ್ ಕೊಡ್ತಾರೆ ಅವರು. ಅಲ್ರಿ, ಏಯ್ಟೀನ್ ತರ್ಟಿ ಸೆವೆನ್ನಲ್ಲಿ ಬರ್ಮಾ ಬೇರೆ ಹೋದಾಗ ನೀವು ಯಾರು ಏನು ಮಾಡಿದ್ರಿ ಅಂತ ಕೇಳ್ತಾರೆ. ಹೀಗೆ ಅಂದರೆ ಈ ದೇಶ ಚಂದ್ರಗುಪ್ತ ಮೌರ್ಯನ ಸಾಮ್ರಾಜ್ಯದ ಚಿತ್ರಗಳನ್ನು ನೋಡಿದ್ದೀರಿ. ಅಲ್ಲೆಲ್ಲಿಂದ ಕಾರಂ ಕೂರಂ ಆ ಕಡೆಯಿಂದ ಹೋಗ್ಬಿಟ್ಟು ಈ ಕಡೆವರೆಗೂ ಹಿಂಗೆ ಇಡೀ ಕಾಳಿದಾಸ ಹೇಳ್ತಾನಲ್ಲ, ಭೂಮ್ಯ ಇವ ಮಾನದಂಡ ಅಂತ, ಅಷ್ಟರ ಮಟ್ಟಿಗಿದೆ. ಅಂಥದ್ದು ಇವಾಗ ಹಿಂಗೆ ಗುಬ್ಬಚ್ಚಿ ಥರ ಆಗ್ತಾ ಇದೆಯಲ್ಲ, ಇಲ್ಲೊಂದು ಸಂಧಿ ಇಲ್ಲೊಂದು ಸಂಧಿ ಎಲ್ಲ ಹಾಕ್ಕೊಂಡು ಏನಿದು ಅಂತ ಅಂದರೆ ಅನೇಕ ಸಂದರ್ಭಗಳಲ್ಲಿ ಭಾರತದ ಭೂಭಾಗ ಹೋಗಿದೆ. ಈವಾಗ ಮತ್ತೆ ಇದಾಗ್ತಿದೆ ಅಂತ ಹೇಳಿದ್ರೆ ಯಾತಕ್ಕೆ ಬೇಜಾರು ಮಾಡ್ಕೋತೀರಾ ಅಂತ ಕೇಳ್ತಾರೆ, ಆ ಪುಸ್ತಕದಲ್ಲಿ ಕೇಳ್ತಾರೆ ಅವರು. ನೋಡಿ, ನಾನು ಓದಿರೋದ್ರಲ್ಲಿ ನಿಖರವಾಗಿ ಹೇಳಿದವರು, ತುಂಬ ಕ್ಲಾರಿಟಿ. ಈಗ ಯಾವ ಸಮಯದಲ್ಲಿ ಹೇಳಿದ್ರು ಅಂತ ಹೇಳಿದ್ರೆ ಅದು ಒಂದು, ಯಾ ಏನು ಹೇಳಿದ್ರು ಅನ್ನೋದು ನಿಖರವಾಗಿ ಏನು ಹೇಳಿದ್ರು ಅಂದರೆ, ಹಿಂದೂಗಳು ಮುಸಲ್ಮಾನರು ಒಟ್ಟಿಗೆ ಇರೋದಕ್ಕೆ ಸಾಧ್ಯವೇ ಇಲ್ಲ.
ಇದು ಇವತ್ತು ಏನಾಗ್ತಿದೆ ನಿಮಗೆ? ಏನಾಗ್ತಿದೆ? ವಕ್ಫ್ ಬೋರ್ಡ್ ಇಡೀ ಪ್ರಪಂಚನೇ, ಇಡೀ ಭಾರತನೇ, ಪಾರ್ಲಿಮೆಂಟು ನಿಮ್ಮದೇ, ವಿಧಾನಸೌಧನೂ ನಿಮ್ಮದೇ, ಇದು ರಾಮ ಮಂದಿರನೂ ನಿಮ್ಮದೇ. ರಾಮ ಮಂದಿರ ಆದಮೇಲೆ ಒಂದು ಇದು ನಡೀತಾ ಇದೆ, ಕೇಳಿದ್ದೀರಾ? ತೋಡೆಂಗೆ ತೋಡೆಂಗೆ ರಾಮ್ ಮಂದಿರ್ ತೋಡೆಂಗೆ. ಯಾರು ಮಾಡ್ತಾ ಇರೋದು? ಮುಸ್ಲಿಂ ಹೆಂಗಸರನ್ನ ಬುರ್ಕಾ ಹಾಕಿ ಕೂರಿಸ್ಬಿಟ್ಟು ಯಾವಳು ಅಂತನೂ ನಮಗೆ ಗೊತ್ತಾಗಬಾರ್ದು, ಅದರ ಒಳಗಡೆ ಯಾರಿರ್ತಾರೆ ಅಂತನೂ ನಮಗೆ ಗೊತ್ತಿಲ್ಲ, ಎಲ್ಲ ಕೂತ್ಕೊಂಡು ಭಜನೆ ಮಾಡ್ತಿದ್ದಾರೆ. ಇದು ಇಂಥದ್ದಾಗತ್ತೆ ಯಾಕೆ ಅಂತ ಹೇಳಿದ್ರೆ, ಮುಸಲ್ಮಾನ್, ನಾನು ಸ್ಪಷ್ಟವಾಗಿ ಹೇಳ್ತಿದ್ದೇನೆ, ಅಂಬೇಡ್ಕರ್ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ನಾನು ಇದರ ಇದರಲ್ಲಿ ಇಂಟ್ರೊಡಕ್ಷನಲ್ಲಿ ಒಂದು ಮಾತು ಹೇಳಿದೆ, ಸಂಸ್ಕೃತದಲ್ಲಿ ಒಂದು ಮಾತಿದೆ, ನಾಮೂಲಂ ಲಿಖ್ಯತೆ ಕಿಂಚಿತ್ ಅಂತ. ಯಾವುದೋ ಪುಸ್ತಕವನ್ನು ನೀವು ಕುರಿತು ಬರೀತಾ ಇರಬೇಕಾದ್ರೆ ಪ್ರತಿಜ್ಞೆ ಮಾಡ್ತೀವಿ ನಾವು, ಒಂದು ಸರ್ಟಿಫಿಕೇಟ್, ಸೆಲ್ಫ್ ಸರ್ಟಿಫಿಕೇಟ್ ಕೊಟ್ಕೊಳ್ತೀವಿ, ಏನಂದರೆ ಅಲ್ಲಿಲ್ಲದೆ ಇರೋದನ್ನು ನಾನೇನು ಬರೆಯಲ್ಲ ಅಂತ. ಆ ಸರ್ಟಿಫಿಕೇಟ್ ನಾನು ಇದ್ರಲ್ಲಿ ಕೊಟ್ಟಿದ್ದೀನಿ. ಸೊ ಅವ್ರು ಹೇಳಿರೋದನ್ನು ಹೇಳ್ತಾ ಇದ್ದೇನೆ. ಮುಸಲ್ಮಾನರು they are ಎಕ್ಸ್ಕ್ಲೂಸಿವಿಸ್, ಅಂದರೆ ಅವರಿಗೆ ತಮ್ಮದನ್ನು ಬಿಟ್ಟರೆ ಬೇರೆ ಪ್ರಪಂಚ ಇಲ್ಲ. ಅವರಲ್ಲಿ ಎಷ್ಟಾದರೂ ದೋಷಗಳಿರಬಹುದು, ಆದರೆ ಅವರು ಅಲ್ಲಾನ ಅತ್ಯಂತ ಪ್ರಿಯಪುತ್ರರು, ಪ್ರಪಂಚ ಎಲ್ಲ ಅವರಿಗೆ ಸೇರಿದ್ದು. ಆಮೇಲೆ ಇದೆಲ್ಲ ನಮಗೆ ಇವಾಗ ಗೊತ್ತಿದೆ, ಎರಡು ಪದಗಳಂತೂ ಹೇಳಿದ್ರೆ ನಿಮಗೂ ಗೊತ್ತಾಗ್ಬಿಡುತ್ತೆ. ಅವರು ಇಡೀ ಪ್ರಪಂಚವನ್ನು ದಾರುಲ್ ಹರ್ಬ್, ದಾರುಲ್ ಇಸ್ಲಾಂ ಅಂತ ವಿಭಾಗ ಮಾಡ್ತಾರೆ. ನೀವು ಪ್ರಪಂಚವನ್ನು ಹಾಗೆ ಮಾಡ್ತೀರಾ? ಸೊ ಇವರು ಪ್ರಪಂಚನ ಎರಡಾಗಿ ಮಾಡಿದ್ದಾರೆ. ಎಲ್ಲಿ ಮುಸಲ್ಮಾನರು ದೊಡ್ಡ ಪೊಸಿಷನ್ನಲ್ಲಿ ಇರ್ತಾರೆ, ಬೇರೆಯವರನ್ನು ಆಳ್ತಾ ಇರ್ತಾರೆ, ಅದು ದಾರುಲ್ ಇಸ್ಲಾಂ. ಮಿಕ್ಕಿದ್ದ ಜಾಗಗಳೆಲ್ಲ ದಾರುಲ್ ಹರ್ಬ್. ಬರೀ ಅಷ್ಟೇ ವಿಭಾಗ ಅಲ್ಲ, ಆ ದಾರುಲ್ ಹರ್ಬನ್ನು ದಾರುಲ್ ಇಸ್ಲಾಂ ಮಾಡೋದು ಇವರ ಕರ್ತವ್ಯ. ಯಾರ್ಯಾರು ನಾನ್ ಮುಸ್ಲಿಮ್ಸ್ ಇರ್ತಾರೆ ಅವರನ್ನು ಏನಕೇನ ಪ್ರಕಾರೇಣ ಬೆಗ್ ಬಾರೋ ಸ್ಟೀಲ್ ಏನೇನೋ ಹೇಳ್ತೀವಲ್ಲ, ಇಂಥ ಮೆಥಡ್ಸನ್ನು ಯೂಸ್ ಮಾಡಿಕೊಂಡು to convert the entire population to Islam is the aim, goal and sole purpose of Islam. ಇದನ್ನು ಅವ್ರು ಹೇಳ್ತಾರೆ, ಅಂಬೇಡ್ಕರ್ ಹೇಳ್ತಾರೆ. ಇಂಥ ಸಮಯದಲ್ಲಿ ಅವರು ಯಾವ ಸಮಯದಲ್ಲಿ ಹೇಳಿದ್ರು ಅನ್ನೋದು ಮುಖ್ಯ. ನಾನು ಕರೇಜ್ ಅನ್ನೋದಕ್ಕೆ ಪುಷ್ಟಿ ಕೊಡ್ತಾ ಇದ್ದೀನಿ. ಯಾರೂ ಹೇಳಿರಲಿಲ್ಲ, ಬೇರೆಯವರೆಲ್ಲ ಹೇಳ್ಕೊಂಡ್ರು, ಗೊಣಕ್ಕೊಂಡ್ರು. ಕರೇಜ್ ಯಾರು ಮುಂದೆ ಹೇಳಿದ್ರು? ನಮ್ಮ ಮಹಾತ್ಮರಿದಾರಲ್ಲ, ಅವರು ಅವಾಗ ಏನು ಮಾಡ್ತಾ ಇದ್ರು? ನೈನ್ಟೀನ್ ಟ್ವೆಂಟಿನಲ್ಲಿ ಈ ಖಿಲಾಫತ್ ಮೂಮೆಂಟ್ ಅಂತ ಆರಂಭ ಆಯ್ತಲ್ಲ, ಆವಾಗ ಅವರ ಉದ್ದೇಶ ಏನಾಗಿತ್ತು ಅಂದರೆ ಮುಸಲ್ಮಾನರನ್ನೆಲ್ಲ ಕಾಂಗ್ರೆಸ್ಗೆ ಕರ್ಕೊಳ್ಳೋದು ಅನ್ನೋ ದೃಷ್ಟಿಯಿಂದ ಶುರು ಮಾಡಿದ್ರು. ಆದರೆ ಅದು ಯಾವ್ಯಾವ ಅಡ್ಡದಾರಿ ಹಿಡ್ಕೊಂಡು ಹೋಯ್ತು, ಯಾವ ದರಿದ್ರ ಸ್ಥಿತಿ ತಂತು ಅನ್ನೋದು ಅದು ಬೇರೆ ವಿಚಾರ. ಆದರೆ ಅಂಥ ಸಮಯದಲ್ಲಿ ಹಿಂದೂ ಮುಸ್ಲಿಂ ಯೂನಿಟಿ ಇಲ್ಲದೆ ಈ ದೇಶವನ್ನು ನಾವು ಸ್ವಾತಂತ್ರ್ಯ ಪಡ್ಕೊಳ್ಳೋಕ್ಕಾಗಲ್ಲ ಈ ದೇಶಕ್ಕೆ ಅಂತ ಗಾಂಧಿ ಸಾರಾಸಗಟಾಗಿ ಡಿಕ್ಲೇರ್ ಮಾಡ್ತಾಯಿದ್ರು. ಅಂಬೇಡ್ಕರು ಅಪಹಾಸ್ಯ ಮಾಡ್ತಾರೆ. This man says I will give you independence in six months. ಹಿಂಗೆ ಮಹಾತ್ಮಾಜಿ ಹೇಗೆ ಕೊಟ್ಬಿಡ್ತೀರಾ ನೀವು ಅಂತ ಕೇಳಿದ್ರೆ, if Hindus and Muslims unite, ಗಗನ ಕುಸುಮ ತಗೊಂಬಂದು ಕೊಟ್ಟರೆ ನಿಮಗೆ ಬಹುಮಾನ ಕೊಡ್ತೀನಿ ಅಂತ. ಹಾಗೆ ಹಿಂದೂ ಮುಸ್ಲಿಂ ಯುನೈಟ್ ಆಗ್ತಾರೇನ್ರಿ? ಖಂಡಿತ ಸಾಧ್ಯವಿಲ್ಲ. ಇಂಥ ಗಾಂಧಿ ವಿಚಾರದಲ್ಲಿ ಗಾಂಧಿ ಇನ್ನೂ ಅವರ ಹಠ ಹೇಗಿತ್ತು ಅಂತ ಹೇಳಿದ್ರೆ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಇವತ್ತಿನ ದಿವಸ ಯಾರಿಗೆ ಒಂದು ಓಟು ಬಂದಿರಲಿಲ್ವೋ ಅಂಥವ್ರನ್ನ ದೇಶದ ಪ್ರಧಾನಿಯನ್ನಾಗಿ ನಾಮಿನೇಟ್ ಮಾಡಿದ್ರು. He is the dictator. ಅಂಥ ಡಿಕ್ಟೇಟರ್ನ ಎದುರಿಸಿದಂತಹ ಒಬ್ಬ ಒಬ್ಬ ಇಂಟಲೆಕ್ಚುಯಲಿ ಸ್ಟ್ರಾಂಗ್ ಪರ್ಸನ್ ಅಂತ ಹೇಳಿದ್ರೆ Baba Saheb Ambedkar. I like him, I admire him, I respect him for the his originality and also his strength, strength of character and courage. ಇದಕ್ಕೋಸ್ಕರ ನನಗೆ ಅಂಬೇಡ್ಕರ್ ಬಹಳ ಮೆಚ್ಚುಗೆ ಆಗ್ತಾರೆ.